ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Bhagya creation. ಯಾರ್ಯಾರು ನಮ್ಮ ಚಾನಲ್ ನೋಡ್ತಾ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಬೆಲ್ ಐಕನ್ ಒತ್ತಿ. ನಾನು ಹಾಕೋ ವಿಡಿಯೋಸ್ ಎಲ್ಲ ನಿಮಗೆ ಮೊದಲೇ ಬರುತ್ತೆ, ನೀವೇ ಮೊದಲು ನೋಡ್ಬೋದು. ಇವತ್ತು ನಾನು ಬ್ರೆಡ್ ಕೇಕ್ ಮಾಡೋದ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾನು ಗ್ಯಾಸ್ ಹಚ್ಚಿ ಒಂದು ಪ್ಯಾನ್ ಇಟ್ಬಿಟ್ಟು ಒಂದು ಚಿಕ್ಕ ಬೌಲಲ್ಲಿ ಶುಗರ್ ಹಾಕೋತಾ ಇದ್ದೀನಿ. ಅಂದರೆ ಒಂದು 5 ಸ್ಪೂನು ಶುಗರ್ ಹಾಕ್ಕೊಂಡು ಒಂದು ಚಿಕ್ಕ ಒಂದು ಅರ್ಧ ಗ್ಲಾಸು ನೀರು ಹಾಕ್ಕೊಂಡ್ರೆ ಸಾಕು. ಇದನ್ನು ನಾವು ಫುಲ್ಲು ಕರಗಿಸ್ಕೋಬೇಕು. ಕರಗಿಸ್ಕೊಂಡು ಕಲರ್ ಚೇಂಜ್ ಆಗಬೇಕು. ಅಂದರೆ ಬೆಲ್ಲ ಬರುತ್ತಲ್ಲ, ಸೇಮ್ ಆ ಕಲರ್ ಟೈಪು ಬರೋ ಥರ ನಾವು ಚೆನ್ನಾಗಿ ಇದನ್ನು ಪಾಕ ಮಾಡ್ಕೋಬೇಕು ಮೊದಲಿಗೆ. ಇವಾಗ ನೋಡಿ, ಒಂದು ನಾವು ಯಾವ ಪಾತ್ರೆಗೆ ಕೇಕ್ ಮಾಡೋಕೆ ಇಡ್ತೀವಿ ಅಂತ ಅನ್ಕೋತೀವೋ ಆ ಪಾತ್ರೆಗೆ ನಾವು ಹಾಕ್ಕೊಂಡು ಅದನ್ನು ಫುಲ್ಲು ತಳದಲ್ಲೆಲ್ಲ ಫುಲ್ ಅಂಟ್ಕೋಬೇಕು. ಆ ಥರ ತಿರುಗಿಸಿ ಅದಾಗದೇ ಅಂಟ್ಕೊಳ್ಳುತ್ತೆ. ಮತ್ತು ತಣ್ಣಗಾಗಕ್ಕೆ ಫುಲ್ಲು ಎಲ್ಲ ಅದು ಗಟ್ಟಿಯಾಗಿ ಕೂರುತ್ತೆ. ಫಸ್ಟು ನಾವು ಇದನ್ನೇ ಮಾಡ್ಕೋಬೇಕು ಕೇಕ್ ಮಾಡೋಕ್ಕಿಂತ ಮುಂಚೆನೇ. ನೋಡಿ, ನಿಮಗೆ ಫುಲ್ ಪಾತ್ರೆ ತುಂಬ ಸೈಡಲ್ಲೆಲ್ಲ ಇದೇ ಥರ ಕಲರ್ ಬೇಕು ಅಂದರೆ ನೀವು ಹಾಗೆ ಮಾಡ್ಕೋಬೋದು. ಇಲ್ಲಾಂದರೆ ಒಂದು ಎಷ್ಟು ಬೇಕೋ ಅಷ್ಟು ತಳ ಮಾತ್ರ ನೆಂದಿರಬೇಕು, ಆ ಥರ ಮಾಡ್ಕೋಬೋದು. ಅಂದರೆ ಬ್ರೆಡ್ಡು ನಾನು ಒಂದು 5-6 ಪೀಸ್ ತೊಗೊಂಡಿದ್ದೀನಿ. ನೀವು ಸೈಡ್ ಕಟ್ ಮಾಡೋದು ನಿಮ್ಮಿಷ್ಟ, ಇಲ್ಲಾಂದರೆ ಮಾಡಿದ್ರೆ ಮಾಡ್ಕೋಬೋದು, ಇಲ್ಲಾಂದರೆ ಹಾಗೆ ಹಾಕ್ಕೋಬೋದು. ಏಕೆಂದರೆ ನಾನು ಬರೀ ವೈಟ್ ಕಲರ್ ಹಾಕಿದ್ರೆ ತುಂಬ ವೈಟ್ ಕಲರ್ ಬರುತ್ತೆ, ಸೆಂಟ್ರಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಅದು ಕಲರ್ ಚೇಂಜ್ ಆಗುತ್ತೆ ಅನ್ನೋ ಕಾರಣಕ್ಕೆ ಸೈಡಿಂದ ತೆಗ್ದಿರೋದು ನಾನು. ನೀವು ಹಾಗೆ ಹಾಕ್ಕೋಬೋದು. ನಾನಿವಾಗ ಬ್ರೆಡ್ಡನ್ನ ಕಟ್ ಮಾಡಿ ಒಂದು ರೇಷನ್ಗೆ ಹಾಕೋತಾ ಇದ್ದೀನಿ. ಮತ್ತು ನಾನು ಹಾಲು ಕಾಯಿಸಿ ಅದಕ್ಕೆ ಹಾಕ್ಕೋತಾ ಇದ್ದೀನಿ. ಏಕೆಂದರೆ ಬ್ರೆಡ್ಡು ನೆನೆಬೇಕಲ್ವ, ಹಾಗಾಗಿ ನಾನು ಬಿಸಿ ಹಾಲು ಹಾಕಿದ್ದೀನಿ. ಇವಾಗ ಅದೇ ಇದಕ್ಕೆ ನಾನು 1 ಕಪ್ಪು ಶುಗರ ಹಾಕೋತಾ ಇದ್ದೀನಿ. ಅಂದರೆ ನೋಡಿಕೊಂಡು ಹಾಕೋಬೇಕು, ಶುಗರ್ ಜಾಸ್ತಿ ಬೇಕೋ ಕಡಿಮೆ ಬೇಕೋ ಅಂತ. ನಾವು ಎಷ್ಟು ತೊಗೊಂಡಿರ್ತೀವಿ ಕ್ವಾಂಟಿಟಿ ಅದ್ರ ಮೇಲೆ ನಾವು ಶುಗರ್ ಹಾಕೋಬೇಕು. ಇವಾಗ ತಣ್ಣಗೆ ಮಾಡೋಕ್ಕೆ ಬಿಟ್ಟಿದ್ದೆ, ಇವಾಗ ತಣ್ಣಗಾಗಿದೆ. ಇವಾಗ ನಾನು ಒಂದು 3 ಮೊಟ್ಟೆನ ಒಡೆದ್ಬಿಟ್ಟು ಹಾಕೋತಾ ಇದ್ದೀನಿ. ಇವಾಗ ಅದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಇದನ್ನು ಒಂದು ಜಾರ್ಗೆ ಹಾಕ್ಕೊಂಡು ಇವಾಗ ಬ್ಲೆಂಡ್ ಮಾಡ್ಕೋಬೇಕು.
ಏಕೆಂದರೆ ನಾವು ಹಾಲೆಲ್ಲ ಕಾಯಿಸಿದ್ದೀವಿ ಆಲ್ರೆಡಿ. ಏಕೆಂದರೆ ಬ್ರೆಡ್ ನೆನೆಯೋಕ್ಕೋಸ್ಕರ ನಾನು ಕಾಯಿಸಿದ್ದು. ಇಲ್ಲಾಂದರೆ ನೀವು ಮುಂಚೆನೇ ನೆನೆ ಹಾಕ್ಬಿಟ್ಟು, ತಣ್ಣಗಿರೋ ಹಾಲಿಗೆ ನೆನೆ ಹಾಕ್ಬಿಟ್ಟು ನೀವು ನೆನೆಸ್ಕೋಬೋದು. ನೋಡಿ, ನಾನು ಬ್ಲೆಂಡ್ ಮಾಡಿಕೊಂಡು ನಾನು ಆವಾಗಲೇ ಸಕ್ಕರೆ ಪಾಕನ ಮಾಡಿ ಹಾಕ್ಕೊಂಡಿದ್ನಲ್ಲ ಪಾತ್ರೆಗೆ, ಅದಕ್ಕೆ ನಾನು ಬ್ಲೆಂಡಿಂಗ್ ಮಾಡಿರೋ ಹಾಲನ್ನೆಲ್ಲ ಹಾಕ್ಕೋತಾ ಇದ್ದೀನಿ. ಇದು ತುಂಬಾ ಸಾಫ್ಟಾಗಿರುತ್ತೆ ನಿಜ. ಈ ಗಿಣ್ಣು ಬರುತ್ತೆ ನೋಡಿ, ಅದೇ ಟೈಪಲ್ಲಿ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ. ಇವಾಗ ಅದನ್ನು ಆ ಪಾತ್ರೆಗೆ ಹಾಕೊಂಡಾದ್ಮೇಲೆ ನಾನು ಮತ್ತೆ ಗ್ಯಾಸ್ ಹಚ್ಬಿಟ್ಟು ಒಂದು ಇಡ್ಲಿ ಪಾತ್ರೆಗೆ ನಾನು ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ. ಇವಾಗ ನೀವು ಒಂದು ಸ್ಟ್ಯಾಂಡು ಅಥವಾ ಒಂದು ಪ್ಲೇಟ್ ಏನಾದರೂ ಕೆಳಗಡೆ ಇಟ್ಕೊಳ್ಳಿ. ನಾನು ಒಂದು ಪ್ಲೇಟ್ ತವಾಕೊಂಡು ಇಟ್ಕೊಂಡು ನಾನು ಕೇಕಿಗೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ನಲ್ಲ ಆ ಪಾತ್ರೆನ ಅದರೊಳಗಿಟ್ಟು ಒಂದು ಪ್ಲೇಟ್ ಮುಚ್ತಾಯಿದ್ದೀನಿ. ನೀವು ಬೇಕು ಅಂದರೆ ಸಿಲ್ವರ್ ಕವರ್ನ ಪ್ಲಾಸ್ಟ್ ಮಾಡ್ಬೋದು, ಇಲ್ಲಾಂದರೆ ಪ್ಲೇಟೇ ಮುಚ್ಬೋದು. ನೋಡಿರಿ, ಇವಾಗ ಬೇಯೋಕ್ಕಿಟ್ಟಿದ್ದೆ. ಅಂದರೆ ಹಾಫ್ ಆನ್ ಅವರ್ ಬೇಯಿಸಿದೆ ನಾನು. ಯಾಕೆಂದರೆ ನಾನು ಪಾತ್ರೆ ದಪ್ಪ ಪಾತ್ರೆಯಲ್ಲಿ ಇಟ್ಟಿಲ್ಲ, ಜಾಸ್ತಿ ಉದ್ದ ಪಾತ್ರೆಯಲ್ಲಿ ಇಟ್ಟಿರೋದ್ರಿಂದ. ಇವಾಗ ನೋಡಿ, ಕಡ್ಡಿ ಚುಚ್ಚಿ ನೋಡಿದ್ರೆ ಗೊತ್ತಾಗುತ್ತೆ. ಆವಾಗ ಅಂಟ್ಕೊಂಡ್ರೆ ಬೆಂದಿಲ್ಲ ಅಂತ, ಅಂಟ್ಕೊಂಡಿಲ್ಲ ಅಂದರೆ ಬೆಂದಿದೆ ಅಂತ. ಅದು ಬೆಂದಿರಲಿಲ್ಲ, ಮತ್ತೆ ನಾನು ಬೇಯೋಕ್ಕಿಟ್ಟಿದ್ದೆ. ಮತ್ತು ಇವಾಗ ಓಪನ್ ಮಾಡ್ತಾಯಿದ್ದೀನಿ. ಇವಾಗ ನೋಡೋಣ ಬೆಂದಿದೆಯಾ ಇಲ್ವಾ ಅಂತ. ಅಂದರೆ ನಾವು ಅಗ್ಲನ ಪಾತ್ರೆಯಲ್ಲಿಟ್ಟರೆ ತೆಳುವಾಗಿರುತ್ತೆ, ಬೇಗ ಬೇಯುತ್ತೆ. ದಪ್ಪಗಿಟ್ಟರೆ ಸ್ವಲ್ಪ ಲೇಟು. ನೋಡಿ, ಇವಾಗ ನಾನು ಚಾಕಲ್ಲಿ ನೋಡ್ತಾಯಿದ್ದೀನಿ. ನೋಡಿ, ಒಂಚೂರು ಅಂಟ್ಕೋತಾ ಇಲ್ಲ, ಚೆನ್ನಾಗಿ ಬೆಂದಿದೆ. ಸೇಮ್ ಗಿಣ್ಣು ಥರನೇ ಅಷ್ಟು ಸ್ಮೂತಾಗಿರುತ್ತೆ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಇವಾಗ ತಣ್ಣಗಾದ್ಮೇಲೆ ಇದನ್ನು ಒಂದು ಪಾತ್ರೆಗೆ ಹಾಕ್ಕೋಬೇಕು. ಅಂದರೆ ಫುಲ್ ತಣ್ಣಗಾಗಿಲ್ಲ ನಾನು ಮಾಡಿದಾಗ, ನನ್ನ ಮಗ ತಿನ್ನಬೇಕು ಅಂತ ಹೇಳಿದ್ಕೆ ನಾನು ಬೇಗನೆ ಹಾಕಿದೆ. ಸ್ವಲ್ಪ ಬಿಸಿ ಇದೆ ನೋಡಿ. ಮೇಲ್ಗಡೆ ಈ ಥರ ನಾವು ಫಸ್ಟಿಗೆ ಸಕ್ಕರೆದು ಹಾಕಿದ್ವಲ್ಲ, ಅದೆಲ್ಲ ಮೇಲ್ಗಡೆ ಇದೇ ಥರ ಕೇಕು ತುಂಬ ಸ್ಮೂತಾಗಿದೆ. ಅದು ತೆಗಿಯೋಕ್ಕೆ ಬರ್ತಾಯಿಲ್ಲ, ಬಿಸಿ ಬೇರೆ ಇತ್ತಲ್ಲ, ಸ್ವಲ್ಪ ತಣ್ಣಗಾಗಬೇಕು ಅಷ್ಟೇ, ಆವಾಗ ಚೆನ್ನಾಗಿ ಬರುತ್ತೆ. ನೋಡಿ, ಎಷ್ಟು ಸ್ಮೂತ್ಗಿದೆ ಗೊತ್ತಾ. ಹೀಗೆ ಒಂದು ಸಲ ಮಾಡಿಕೊಂಡು ತಿನ್ನಿ. ಹೀಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.